ನಮಸ್ಕಾರ, ನಮ್ sirahudugaru ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು. ಯೋ ಅಪ್ಪಣ್ಣಿ, ನೋಡು ಕಿರಣ. ಯಾಕಲ್ಲ ಇಷ್ಟೊತ್ತು ಚೆನ್ನಾಗಿದ್ದೆ, ಇವಾಗ ಯಾಕಲ್ಲ ಹಿಂಗಂತಿದ್ಯಾ? ನೀನು ಏನಾನ ರಮೇಶನ್ ಜೊತೆ ಸೇರ್ಕೊಂಡ್ರೆ ನೀನ್ ನನ್ ಜೊತೆ ಮಾತಾಡ್ಬೇಡ ಅಷ್ಟೇ. ಆ ಇಂತ ಮಾತಾಡಕ್ಕೆ ನೀನ್ ಎಲ್ಲಿದ್ರು ಕರ್ಸ್ಬೇಕು. ನಾನೇ ಯಾವಾಗಪ್ಪ ಹೋಗಿದ್ದೆ? ಯಾಕೆ ನಾನ್ ಚಿಕನ್ ತಿನ್ಕೊಂಡು ಮಂತಕ್ ಬರ್ತಿದ್ದೆ ಹಂಗೆ ರಮೇಶನ್ ಕರ್ದಿಕ್ಕಿಲ್ಲ ಅಂತ ಹೇಳ. ನೀವಿಬ್ರು ಕರ್ದಿಕ್ಕಿಲ್ವೇನ? ಇಲ್ಲ ಕಣೆ. ಆಗ್ಲಕಾಯಿ ಸಾಕ್ಷಿಗೆ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ಇಲ್ಲ ಕಣೆ ಅಂತಿ. ಯೋ ಅಪ್ಪಿ ಮಂಜ, ಏನ್ ಅನ್ಕೊಂಡಿದ್ಯಾ? ನೀವ್ ಏನೇ ಮಾಡಿರು ಎಲ್ಲೇ ಹೋದ್ರು ನನಗೆ ವಿಷಯ ಗೊತ್ತಾಗ್ತೆ ಅಂತ ಗೊತ್ತಾ? ನಿಮಗೆ ನಾನ್ ಬೇಕಾ ಆ ರಮೇಶ ಬೇಕಾ ಡಿಸೈಡ್ ಮಾಡ್ಕೊಳ್ಳಿ ನೀವೇನೆ. ಅಯ್ಯೋ, ಇವನೊಳ್ಳೆ ಕಾಟ ಕಣೆ, ನಾವ್ ಯಾರನ್ನೂ ಮಾತಾಡ್ಸಂಗಿಲ್ಲ, ಇವನೊಬ್ಬನ್ನೇ ಇವನೊಬ್ಬನ್ನೇ ಮಾತಾಡ್ಸ್ಕೊಂಡ್ ಹೋಗಬೇಕಂತೆ. ಹ್ಞೂ ಹೇಳು, ಇವನಿಗೆ ಜಲಸು ಜಾಸ್ತಿ. ಯಾಕೋ ಇವನ್ ಅದ್ ಯಾಕೆ ಹಂಗಾಡ್ತಾನಪ್ಪ ಒಂದೊಂದ್ಸಲಿ. ಒಂದೊಂದ್ಸಲಿ ಎಲ್ರಿಗೂ ಇಷ್ಟ ಆಗ್ತಾನೆ, ಒಂದೊಂದ್ಸಲಿ ಆಡ ಅವತಾರಕ್ಕೆ ಇವನ್ ಮಾತಾಡ್ಸೋದು ಬೇಡ ಅನ್ನೋದೈತೆ ನನ್ಗಂತನು. ಆ ಪಾಪ ರಮೇಶ ಏನ್ ಮಾಡ್ತಾನೆ, ಎಲ್ಲೋ ಒಂದಿನ ಬೈದಿದ್ಕೆ ಅವನ ಮೇಲೆ ಜಿದ್ದು ಕಾಡ್ತಾನೆ ಇವನಂತನು. ಅಪ್ಪಣ್ಣಗಳ ಯೋಚನೆ ಮಾಡಿದೆ. ಏ ಅಲ್ವಲ್ಲ ಚಿಂಟ, ಸುಮ್ಮನೆ ಇರು ಮಂಜ, ನಾನು ಹೇಳ್ತೀನಿ, ನೀನ್ ಯೋಚನೆ ಮಾಡ್ಬೇಡ. ಅಲ್ವಲ್ಲ, ನಾವು ಜಾಸ್ತಿ ಇರೋದೇ ನಿನ್ ಜೊತೆ. ರಮೇಶನ್ ಯಾಕೆ ಮಾತಾಡ್ಸಕು ಅಂದ ಹೇಳು. ಏನ ಪಾಪ ಹುಡುಗ ಲಾಸಿಗ್ ಬತ್ತಿತ್ತು, ಕರ್ದು ಉಂಬಕ್ಕಿಕ್ಕಿವ ಅಷ್ಟೇ. ನಾ ಅನ್ನ ದಾನ ಮಾಡಿದೆ, ಎತ್ಲಾಗೂ ಹೋಗಲ್ಲ, ಅದು ನಮ್ಗೆ ಒಳ್ಳೇದ್ ಮಾಡ್ತೈತೆ, ಸುಮ್ನೆ ಇರು. ನಾವ್ ಯಾವತ್ತಿದ್ರು ಓಟು ನಿಮ್ಗೇನೆ, ನಿನ್ ಜೊತೆನೆ ಇರೋದು ಗೊತ್ತೇ. ಹಂಗ್ ಬರ್ಬೇಕು ದಾರಿಗೆ ನೋಡು. ನನ್ ಮಗ ರಮೇಶ ಏನ್ ದಿಮಾಗ್ ತೋರಿಸ್ತಾನ ಗೊತ್ತೇ? ಆಹಾ, ಇಂಡೈರೆಕ್ಟ್ ಮಾತಾಡ್ತಾನೆ. ನನಗೆ ಅನ್ನಲ್ಲ ಸಿಟ್ಟು ಬಂದ್ರೆ ಅಲ್ಲಾಗಿ ಕಡ್ದು ಬಿಡ್ತೀನಿ. ಯಾ ಸಡ್ಕೆ ಪಾಪ ಅಂತಂದು ಸುಮ್ಮನಾಗ್ತೀನಿ ಅಷ್ಟೇ. ಅಯ್ಯೋ ಬಿಡ, ಏನು ಮಾತಾಡ್ಸಿಲ್ಲ ಅಂದ್ರೆ ಏನು ಬೇಡ. ಹಾ ಅಲ್ವೇ, ನಿಮ್ಮ ಅಜ್ಜಿ ಚೆನ್ನಾಗೈತೆನಾ? ಹುಷಾರಿಲ್ಲ ಅಂತಿತ್ತು. ಓ ನಾ ಚೆನ್ನಾಗೈತಿ, ನನ್ನನ್ ಬೈದ್ ಬೈದ್ ಬೈದಿತ್ತೈತೆ ಹೋಗತ್ತ. ಯಾಕಲ್ಲ ಚಿಂಟು? ಯಪ್ಪ ಚಂದ್ರಣ್ಣ ಏನಾಯ್ತ ಕಣ, ನಾನು ಮಂತಕ್ ಹೋಗಿಲ್ಲ ಆಲೆ ಹದಿನೈದು ದಿವಸ ಆಯ್ತು. ಓಯ್ ಚಂದ್ರಣ್ಣ ಚೆನ್ನಾಗೈತ್ ಕಣೋ, ಇವಾಗ ಹಂಗ ಹಿಂಗ ಓಡಾಡ್ತೈತಿ, ತಲೆ ಗಾಯ ಎಲ್ಲ ಮಾಸ್ಬಿಟ್ಟೈತಿ, ಚೆನ್ನಾಗೈತಿ. ಆ ಅಕ್ಕ ಎಂತ ಚೆನ್ನಾಗ್ ನೋಡ್ಕೊಂತೈತ್ ಗೊತ್ತೇ. ಇವಾಗ ಎಣ್ಣೆ ಕೇಳಲ್ವಾ? ಎಣ್ಣೆನೂ ಕೇಳಲ್ಲ, ಏನು ಕೇಳಲ್ಲ. ಎಣ್ಣೆ ಕೇಳಿದ್ರೆ ಪರ್ಕೆ ತಗೊಂಡ್ ಸರಿಯಾಗಿ ಇಕ್ಲಿಕ್ಕೈತೆ ಅಂತ ಗೊತ್ತ, ಅದಕ್ಕೆ ಕೇಳಲ್ಲ ಅವಳು. ಲೋ ಲೋ ಮಂಜ, ನಿಮ್ಮ ಅಜ್ಜಿ ಬತ್ತೈತ್ ಕಣೋ. ಎಲ್ಲಲ್ಲ ಎಲ್ಲಲ್ಲ, ಯೋ ಯೋ ಅಪ್ಪ, ನೀನ್ ಹಿಂದೆ ಬತ್ತೈತಿ. ಈ ಅಜ್ಜಿ ಇವಾಗ ಬಂದೇನು?
ಅಲ್ಲಲ್ಲ ಹುಡ್ಗ, ನಿನಗೆ ರಜೆ ಕೊಟ್ಟಾರ ತಾನೆ ಕ್ರಿಸ್ಮಸ್ ಅಂತಂದು. ನೋಡಿರೆ ಮನೆ ಕುಕ್ಕೊಂಡು ಓದ್ಕೋಬೇಕ, ನಿಮ್ಮ ಅಮ್ಮ ಯಾವ ಪರ್ದಾಡ್ತಾಳೆ, ಆ ಮಂಜೊಡ್ಗ ಎತ್ತೋತು ಮಂಜೊಡ್ಗ ಎತ್ತೋತು ಅಂತಂದು. ನೀ ನೋಡಿದ್ರೆ ಇಲ್ಲ, ಆ ಮಾತಾಡ್ಕೊಂಡು ನಿಂತಿದ್ಯಲ್ಲ, ನಿನಗೇನ ಐತಿ? ಆ ಒಂದ್ರ ಒಟ್ಟು ಆ ನೋಡಿದ್ರೆ ಎಮ್ಮೆ ಸಗಣಿ ಅಲ್ಲೇ ಐತೆ, ಎತ್ತಾಕಿಲ್ಲ ಏನಿಲ್ಲ, ಅವಕ್ಕಂತೂ ಕೂಳಿಲ್ಲ ನೀರಿಲ್ಲ ಮಂಗ ಐತಿ. ಒಂದಿಟ್ಟು ಹುಲ್ಲಾಕೊಂತ ನಿಮ್ಮ ಅಮ್ಮ ಹೇಳಿದ್ಲಂತೆ, ಹುಲ್ಲಾಕ್ತಲೇ ಇಲ್ಲಿ ಬಂದಿದ್ಯಾ?
ಅದು ಅಜ್ಜಿ ಮರ್ತೆ.
ಹ್ಞೂ ಮರಿತ್ಯಾ ಮರಿತ್ಯಾ, ಹೋಗ್ ನಿಮ್ಮ ಅಮ್ಮ ದೊಣ್ಣೆ ಇಟ್ಕೊಂಡು ಕಾಯ್ತಾಳೆ, ಹೋಗು, ಸರಿಯಾಗಿ ಕೊಡ್ತಾಳ ದೊಡ್ಡ ಕುಂಡಿಗೆ.
ಆ, ಅಯ್ಯಯ್ಯೋ. ಅಜ್ಜಿ ನಿಜ ಹೇಳಜ್ಜಿ.
ಬಾ ಮಂತಕ್ಕೆ.
ಅಮ್ಮ ಒಯ್ತೈತೆ.
ನಾನಿದ್ದೀನಿ ಬಾರ್ಲ ಹುಡ್ಗ, ನೀನು ಇನ್ನೂ ಲೇಟಾಗಿ ಬಂದ್ರೆ ಸರಿ ಬೀಳ್ತಾ ನೋಡಿ ಏಟು.
ಬಾಯ್ ಕಂಡ್ರು. ಇವಾಗ ಮೋಟ್ ಬಂದಿದ್ದೆ, ಸರಿಯಾಗಿ ಬೀಳ್ತಾ ಕಣ್ಲ ಏಟು. ಪಾಪ ಕಣೋ, ನೀ ನೋಡಿದ್ರೆ ನೋಡಿ ಹೆಂಗ್ ನಗ್ತಿದ್ಯಾ. ಆ ಅಪ್ಪಿ, ನಿನ್ ಮನಸಾಕ್ಷಿ ಮುಟ್ಕೊಂಡೇಳು, ನೀನ ನೋಡಿದ್ರೆ ಯಾರು ಅಳ್ತಾವ್ರಮ್ಮ ಕಾಣಿಸ್ತೈತಿ, ನೀನು ನಗ್ತಿದ್ಯಾಳು. ಯಾಕಲ್ಲ ಕಿರಣ? ಅಯ್ಯೋ, ನಮ್ಮ ಅಮ್ಮ ಬತ್ತೈತ್ ಕಣ, ಒಯ್ತೈತ್ ಕಣ. ಎಲ್ಲೆಲ್ಲ ಬತ್ತೈತಿ ಲಾಲು, ನೀನ್ ಹಿಂದೆ ಬತ್ತೈತ್ ಕಣ, ನಾನು ಒಳಗ್ ಬಚ್ಚಿಕೊಂತೀನಿ ಯಾಳ. ಸರಿ ಆಯ್ತು, ಒಳಗು. ನೀಲಿ ನೀಲಿ ಆಕಾಶ ನಿನ್ನ ಪ್ರತಿಬಿಂಬ, ಕಂಡು ನಾಚಿ ಮರೆಯಾದ ಬಾನಲ್ಲಿ ಚಂದ್ರ. ಚಿಂಟು ಅತ್ತೆ, ಆ, ಏನು ಈ ಕಡೆ ಬಂದಿದ್ಯಾ? ಎಲ್ಲಲ್ಲ ಕಿರಣ? ಹಾ ಕಿರಣ, ಇದ್ಯಾಕತೆ ಮಂತಾಗಿಲ್ವೇ ಅನ್ನ? ಏ ಮಂತಾಗಿದ್ದಿದ್ರೆ ನಾನೇ ಕುಡಿಕೆ ಬರ್ತಿದ್ದೆ, ನಿನ್ ಜೊತೆಗಿಲ್ವೇ? ನನ್ ಜೊತೆಗಿಲ್ಲಪ್ಪ, ಎಪ್ಪತ್ತ ಹುಡುಗ. ಬಾ ಕಿರಣ, ಹೋಗೋಣ ಸೌದೆ ತರಕ್ಕೆ. ಸೌದೆ ಇಲ್ಲ, ನಿನಗೆ ನೀರು ಐಕ ಮಾಡ್ಕೊಂಡು ಅಡಿಗೆ ಮಾಡಕ್ಕೂ ಸೌದಿಲ್ಲ ಅಲ್ಲಿ ಕಾಸೈಕಮಕ್ಕೆ ಅಂತಂದು ಹೇಳಿದಿನ. ಹುಡುಗ ತಿರ್ಕೊಂಡು ಬರಕೋಯ್ತು ಊರೂರ. ಇಲ್ಲ ಅತ್ತೆ, ಇಲ್ಲಿ ಬಂದಿಲ್ಲ. ಸರಿ ಆಯ್ತು, ಬಂದ್ರೆ ಹೇಳ್ಕಳ್ಸು. ಬರ್ಲಿ, ಇವತ್ತು ಮಾಡ್ತೀನಿ. ಚಿಂಟು, ಅಯ್ಯಪ್ಪ, ಥೂ, ಅದು ಜಲ್ಲಂತು. ಆ, ಇವತ್ತೇನು ನಿಮ್ಮ ಅಮ್ಮಯ್ಯ ಹುಡುಕೆ ಬಂದೈತಿ, ಸೌದೆ ತರ್ಬೇಕಂತ ಹೋಗು. ಹಾ ಹಾ, ಕಾಸು ಐಕಮಂಗ್ ಮಾತ್ರ ಇರ್ಬೇಕು ನಿನಗೆ, ಸೌದೆ ಬೇಡ ಅಲ್ವೇ? ಆ ಪಣ್ಣಿ ಹೋಗ್ ತಗೊಬಂದ್ ಕೊಡೋಗು, ಇಲ್ಲಾಂದ್ರೆ ಏನಲ್ಲ ಅತ್ತೆ ಸರಿಯಾಗಿ ಹೋಯ್ತೈತಿ. ಹ್ಞೂ ಸ್ವಾಮಿ, ಹೋಗ್ಬೇಕು. ಯಪ್ಪ ಬೈತೈತೆ ಏನೋ. ಬಾಯ್. ಇವನು ಹೋದ, ಇವನು ಹೋದ, ಇನ್ನ ನಾನು ಒಬ್ನೇ ಇದ್ದು ಏನ್ ಮಾಡೋಣ? ನಾನು ಹೋಗ್ತೀನಿ, ಬಾಯ್.